ನೆಕ್ಸ್ಟ್ ನೋಡಿ, ಇದು ಸಿರ್ಸಿ ಹಳೆ ಬಸ್ ಸ್ಟ್ಯಾಂಡು. ಇನ್ನೂ ಕಟ್ಟಡ ಪೆಂಡಿಂಗ್ ಇದೆ, ಹಂಗಾಗಿ ಬಸ್ಗಳೆಲ್ಲ ಇಲ್ಲಿ ಸೈಡಲ್ಲಿ ಒಂದು ಮಾಡಿದ್ದಾರಲ್ಲ, ಇಲ್ಲಿ ಬಂದು ನಿಲ್ಲುತ್ತೆ ಬಸ್ಗಳೆಲ್ಲ. ಸಣ್ಣದೊಂದು ಚಿಕ್ಕ ಒಂದು 4 ಬಸ್ ನಿಲ್ಲರೆ ನಿಲ್ಲ ಸ್ಪೇಸ್ ಬಿಟ್ಟಿದ್ದಾರೆ. ಬಿಟ್ಟು ಈಗ ಹೊಸ ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದಾರೆ. ಇದನ್ನ ಹಳೆ ವಾಪಸ್ಸು ಹಳೆದೊಂದು ಚಿಕ್ಕದಿತ್ತು ಬಸ್ ಸ್ಟ್ಯಾಂಡ್ ಇಲ್ಲಿ, ಇದನ್ನೆಲ್ಲ ಹೊಡೆದಾಕಿ ಹೊಸದು ಕಟ್ತಾ ಇದ್ದಾರೆ ನೋಡಿ. ಬಸ್ ಸ್ಟ್ಯಾಂಡ್ ನೋಡಿ ಹೆಂಗಿದೆ ಅಂತ. ಇನ್ನೂ ಓಪನಿಂಗ್ ಆಗಿಲ್ಲ, ಇನ್ನೂ ಮೋಸ್ಟ್ಲಿ ಒಂದು ಸ್ವಲ್ಪ ಸ್ವಲ್ಪ ಪೆಂಡಿಂಗ್ ಇರ್ಬೇಕಾಗ್ತದೆ ವರ್ಕ್. ಇದು ಕಂಪ್ಲೀಟ್ ಆಯ್ತಂದ್ರೆ ಆಮೇಲೆ ಓಪನ್ ಆಗೋದು. ನೋಡಿ ಒಳಗಡೆ ಎಲ್ಲ. ಇಲ್ಲಿ ಏನು ಬರ್ತಾವಲ್ಲ ಗಾಡಿಗಳು ಎಲ್ಲ, ನಾಲ್ಕು ಒಂದು ಐದಾರು ಬಸ್ ನಿಂತ್ಬಿಟ್ರೆ ಫುಲ್ ಆಗಿಬಿಡುತ್ತೆ ಆ ಥರ. ಸಿರ್ಸಿ ಸಿಗ್ಗೇಹಳ್ಳಿ ಸಿರ್ಸಿ ನೋಡಿ, ಇದೇ ಸಿರ್ಸಿ ಗಾಡಿ, ಸಿರ್ಸಿ ಡಿಪೋ ಗಾಡಿ, ಸಿರ್ಸಿ ಸಿಗೇಹಳ್ಳಿ ಸಿರ್ಸಿ ಗ್ರಾಮಾಂತರ ಸಾರಿಗೆ ಅದು. ಆಮೇಲೆ ಇಲ್ಲೊಂದು ಸಿಟಿ ಬಸ್ ಇದೆ. ಇಲ್ಲಿ ಹೊರಗಡೆ 4-5 ಬಸ್ ನಿಂತ್ಬಿಟ್ರೆ ಫುಲ್ಲು ಗಾಡಿ ಬಸ್. ಸುಮ್ಮನೆ ಸುಮ್ಮನೆ ಒಂದು ಸಿಂಪಲ್ ಆಗಿ ಬಂದು ನಿಂತ್ಕೊಂಡು ಹೋಗೋಕೆ ಅಷ್ಟೇ ಮಾಡಿರೋದು. ಬಸ್ ಸ್ಟ್ಯಾಂಡ್ ಎಲ್ಲ, ಬಸ್ ಸ್ಟ್ಯಾಂಡ್ ಇನ್ನೂ ವರ್ಕ್ ನಡೀತಿದೆಯಲ್ಲ, ಹಾಗಾಗಿ ಪೆಂಡಿಂಗ್ ಇದೆ ನೋಡಿ. ಇಲ್ಲೊಂದು ಇಷ್ಟಿದೆಯಲ್ಲ ಗ್ರಾಮಾಂತರ ಸಾರಿಗೆ ನೋಡಿ, ಅಲ್ಲಿ ಸಿರ್ಸಿ ಬನವಾಸಿ ಇದೆ ಸಿಟಿ ಗಾಡಿ, ಸಿರ್ಸಿ ಬನವಾಸಿ. ಅದಾಗಿ ಮಡ್ಗಾಂವ್ ಗಾಡಿ, ಸಿರ್ಸಿ ಕಾರವಾರ ಮಡ್ಗಾಂವ್. ಅಂದರೆ ಅಲ್ಲಿ ಹೊಸ ಬಸ್ ಸ್ಟ್ಯಾಂಡಿಗೆ ಬಂದು ಮತ್ತು ಆಮೇಲೆ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಾಗಿಂದ ಹೆಗ್ಗರಣೆ, ಶಿವಳ್ಳಿ ಮನೆ, ಸಿರ್ಸಿ, ಆ ಕಡೆ ಬಂದ್ಬಿಟ್ಟು ನೆಲ್ಲೂರು, ಸಿರ್ಸಿ ನೆಲ್ಲೂರು ಗಾಡಿ ನಿಂತಿರೋ 4-5 ಗಾಡಿ ನಿಂತಿದೆ ಸುಮಾರಾಗಿ. ಫ್ರೆಂಡ್ಸ್ ಒಳಗಡೆ ನೋಡೋಣ ಬನ್ನಿ, ಇದು ಯಾವ ಥರ ಕಟ್ಟಿದ್ದಾರೆ ಅಂತೇಳಿ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು 3 ಸ್ಟೆಪ್ಪಲ್ಲಿದೆ. Underground, first floor, second floor top ಈ ಟೈಪ್ ಮಾಡಿದ್ದಾರೆ. ಅಂಡರ್ಗ್ರೌಂಡ್ ಬಂದ್ಬಿಟ್ಟು ಒಳಗಡೆ ಇದೆ, ಅಂದರೆ ಕೆಳಗಡೆ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ. ಇಲ್ಲಿ ಕಾಣಿಸುತ್ತೆ ನೋಡಿ, ಇದು ಪಾರ್ಕಿಂಗ್, ಕಾರು ಬೈಕು ಇದೆಲ್ಲ ಬಂದುಬಿಟ್ರಲ್ಲ ಅದು ಕೆಳಗಡೆ ಇದು. ಆಮೇಲೆ ಇದು ಮೇಲೆ ಪ್ಲಾಟ್ಫಾರ್ಮು. 1 1 2 3 4 5 ಒಂದು 9 ಗಾಡಿ ನಿಲ್ಲಷ್ಟು ಪಾರ್ಕಿಂಗ್ ಪ್ಲೇಸ್ ಇದೆ ಅದು. 9 ಗಾಡಿ ನಿಲ್ಬೋದು ನೋಡಿ ಈ ಬಸ್ ಸ್ಟ್ಯಾಂಡಲ್ಲಿ. ಆಮೇಲೆ ಕಂಟ್ರೋಲ್ ಪಾಯಿಂಟು, ಆಮೇಲೆ ಹೋಟೆಲು, ಪೊಲೀಸ್ ಸಹಾಯವಾಣಿ, ಆಮೇಲೆ ಒಂದಿಷ್ಟು ಕ್ಯಾಂಟೀನು ಅದೆಲ್ಲ ಮತ್ತೆ ಮಾಡಿದ್ದಾರೆ. ಸ್ಟೋರಿಗೂ ಈ ಬಸ್ ಸ್ಟ್ಯಾಂಡಲ್ಲಿ ಸ್ಟೋರ್ಗಳು ಇರ್ತಾವಲ್ಲ, ಅದಕ್ಕೆಲ್ಲ ಮಾಡಿದ್ದಾರೆ. ಮತ್ತು ಆಮೇಲೆ ಮೇಲ್ಗಡೆ ಬಂದ್ಬಿಟ್ಟು ಒಂದು 7-8 ರೂಮ್ ಇದೆ. ಬಟ್ ಅದು ಏನೇ ಉದ್ದೇಶಕ್ಕೆ ಮಾಡಿದ್ದಾರೆ ಗೊತ್ತಿಲ್ಲ. ಮೋಸ್ಟ್ಲಿ ಯಾವ್ದಾರು ಲಾಡ್ಜ್ ಟೈಪ್ ಮಾಡ್ತಾರೋ ಅಥವಾ ಏನಾರ ಇವರು KSRTC ಅವರು ತಮಗೆ ಪರ್ಸ್ನಲ್ ಯೂಸ್ಗಂತ ತೊಗೊತಾರೋ ಅಥವಾ ಏನೋ ಗೊತ್ತಿಲ್ಲ. ಆಮೇಲೆ ಅತಿಥಿ ಗೃಹ ಅಂತ ಒಂದು ಮಾಡಿದ್ದಾರೆ ಮೇಲೆ. ಆಮೇಲೆ ಮಹಿಳಾ ಶೌಚಾಲಯವನ್ನು ಸಪ್ರೇಟ್ ಇಲ್ಲೇ ಕೊಟ್ಟಿದ್ದಾರೆ. ಈ ಕಡೆ ಮುಂದ್ಗಡೆ ಇಲ್ಲ, ಇಲ್ಲೇ ಒಳಗಡೆನೇ ಕೊಟ್ಟಿದ್ದಾರೆ ಅದನ್ನು. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಮಹಿಳಾ ಮತ್ತು ವಿಶ್ರಾಂತಿ ಶಿಶು ಆರೈಕೆ ಕೊಠಡಿನೇ ಮಾಡಿದ್ದಾರೆ. ಮತ್ತು ಮೇಲೆ ಫಸ್ಟ್ ಮೊದಲನೇ ಮಹಡಿಗೆ ಹೋಗೋಕ್ಕೂ ಇಲ್ಲಿ ಸ್ಟೆಪ್ ಮಾಡಿದ್ದಾರೆ. ಆಮೇಲೆ ಅಂಡರ್ಗ್ರೌಂಡ್ ಅಂದರೆ ಪಾರ್ಕಿಂಗ್ ಕೆಳಗಡೆ ಹೋಗೋಕ್ಕೂ ಇಲ್ಲೇ ಸ್ಟೆಪ್ ಇದೆ, ಅಲ್ಲಿನೂ ಹೋಗುತ್ತೆ. ಅಲ್ಲಿ ಗಾಡಿ ಬರೋದು, ಇಲ್ಲಿ ಗಾಡಿ ಕೆಳಗಡೆ ಬಿಟ್ಟು ಮೇಲೆ ಬರೋಕ್ಕೆ ಪಾಯಿಂಟಿಗೆಲ್ಲ ಮಾಡಿದ್ದಾರೆ. ಈ ಕಡೆ ಮೇಲೆ ಬರ್ಬೋದು. ಶ್ರೀ ಗುರುಪ್ರಸಾದ್ ಗ್ರ್ಯಾಂಡ್ ಊಟ ಮತ್ತು ಉಪಹಾರ ಗೃಹ ಅಂತೇಳಿ ಆಲ್ರೆಡಿ ಬೋರ್ಡ್ ಹಾಕಿದ್ದಾರೆ. ಬಟ್ ಇನ್ನೂ ಓಪನಿಂಗ್ ಆಗಲ್ಲ, ಯಾಕಂದರೆ ಇನ್ನೂ ಬಸ್ ಸ್ಟ್ಯಾಂಡೇ ಓಪನಿಂಗ್ ಆಗಿಲ್ಲ. ಕುಂದ್ರೋದಕ್ಕೆಲ್ಲ ಚೆನ್ನಾಗಿ ಮಾಡಿದೆ, ಸೂಪರಾಗಿದೆ. ಬಟ್ ಓಪನಿಂಗ್ ಆಯ್ತಪ್ಪ ಅಂದರೆ ಒಳ್ಳೆ ಇದಾಗುತ್ತೆ. ಬಟ್ ಇದನ್ನೇನಪ್ಪ ಅಂದರೆ ನಮ್ಮವರು ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡ್ಬೇಕಷ್ಟೇ. ಮೇಂಟೈನ್ ಮಾಡಿದ ಉಗುಳೋದು, ಈ ಗುಟ್ಕಾ ಪಾನು ಅಂಥದ್ದೆಲ್ಲ ಮಾಡ್ತಾರಲ್ಲ ಅವರೆಲ್ಲದು ಬಿಟ್ಟು ಇದನ್ನ ಸ್ವಲ್ಪ ಉಗುಳೋದು ಪಗಳೋದು ಕಮ್ಮಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ನೋಡಿ ಈಗಲೇ ಅಲ್ಲೇ ಎಲ್ಲಿ ಬೇಕಲ್ಲೇ ಉಗುಳ್ಬಿಟ್ಟಿದ್ದಾರೆ. ಅಷ್ಟೇ ಮೇಂಟೈನ್ ಮಾಡಿದರೆ ಚೆನ್ನಾಗಿದೆ ಮೇಲೆ ಹೋಗೋಕ್ಕೆ. ಆಮೇಲೆ ಇದು ಬಂದ್ಬಿಟ್ಟು ಕಂಟ್ರೋಲ್ ಪಾಯಿಂಟು. ಇನ್ನೂ ಓಪ್ನಿಂಗ್ ಆಗಿಲ್ಲ ಫ್ರೆಂಡ್ಸ್. ಇದು ಓಪ್ನಿಂಗ್ ಯಾವತ್ತಾಗುತ್ತೋ ನಂಗೆ ಗೊತ್ತಿಲ್ಲ. ಯಾವುದೋ ಇನ್ನೂ ಸ್ವಲ್ಪ ಅಲ್ಲಲ್ಲಿ ಏನೋ ಕೆಲಸಗಳು ಪೆಂಡಿಂಗ್ ಇದೆ, ಹಂಗಾಗಿ ಇನ್ನೂ ಪೆಂಡಿಂಗ್ ಇಟ್ಟಿದ್ದಾರೆ. ಯಾವತ್ತು ಅವರು ಓಪನ್ ಆಗುತ್ತೆ ಗೊತ್ತಿಲ್ಲ ನಂಗೆ, ಅದು ಯಾವುದೂ ಮಾಹಿತಿ ಇಲ್ಲ. ಆಮೇಲೆ ಈ ಬಸ್ಗಳೆಲ್ಲ ಇಲ್ಲಿ ಬರೋ ಬಸ್ಗಳೆಲ್ಲ ಅಲ್ಲಿ ಮುಂದೆ ನಿಂತ್ಕೊಂಡು ನೋಡಿ, ಬಸ್ ಸ್ಟ್ಯಾಂಡ್ ಮುಂದೆ ಮಾಡಿದಾರಲ್ಲ ಅಲ್ಲಿ ಹೋಗಿ ನಿಲ್ಲುತ್ತೆ ಗಾಡಿಗಳು. ಗ್ರಾಮಾಂತರ ಸಾರಿಗೆ, ಎಕ್ಸ್ಪ್ರೆಸ್ಸು ಯಾವುದೇ ಗಾಡಿ ಬಂದ್ರೂ ಒಳಗಡೆ ಎಂಟ್ರಿ ಇಲ್ಲ. ಇನ್ನು ಕೆಲಸಗಳು ಪೆಂಡಿಂಗ್ ಇದೆಯಲ್ಲ, ಹಂಗಾಗಿ ಎಲ್ಲ ಬಂದು ಹೊರಗಡೆ ಒಂದು ಸ್ವಲ್ಪ ಮಾಡಿದ್ದಾರೆ ಅಲ್ಲಿ, ಅಲ್ಲಿ ನಿಂತ್ಕೊಂಡು ಹೋಗುತ್ತೆ ನೋಡಿ ಗಾಡಿ. ಇದು ಎಂಟ್ರಿ, ಇದು ಎಕ್ಸಿಟ್. ಚೆನ್ನಾಗಿದೆ. ಸಿಟಿ ಗಾಡಿಗಳೆಲ್ಲ Sirsi ಡಿಪೋ.
ಫ್ರೆಂಡ್ಸ್, ಇಲ್ಲೇ ಪಕ್ಕದಲ್ಲೇ ಬಂದ್ಬಿಟ್ಟು ಮಾರಿಕಾಂಬ ಟೆಂಪಲ್ ಇರೋದು. ಹತ್ರ ಅದ್ರ ಮುಂದೆನೇ ಬಸ್ ಸ್ಟ್ಯಾಂಡ್ ಇರೋದು. ನೋಡಿ, ಅಲ್ಲಿ ನಿಮ್ಗೇನು ಕಾಣಿಸ್ತಿದೆ ನೋಡಿ, ಈ ಕಡೆ ಗೋಪುರ ಏನು ಕಾಣಿಸ್ತದಲ್ಲ, ಅಲ್ಲಿ ಆ ಸುಗಮ ಬಸ್ ಹೋಗ್ತದಲ್ಲ, ಅಲ್ಲಿ ಗೋಪುರ ಏನು ಕಾಣಿಸ್ತದೆ ಅದೇ ಮಾರಿಕಾಂಬ ಟೆಂಪಲ್. ನೋಡಿ ಅಲ್ಲಿ ಈ ಬಸ್ ಸ್ಟ್ಯಾಂಡಿಗೆ, ಹಳೆ ಬಸ್ ಸ್ಟ್ಯಾಂಡಿಗೆ ಪಕ್ಕದಲ್ಲೇ ಇರೋದು ಮಾರಿಕಾಂಬ ಟೆಂಪಲ್ ನೋಡಿ ಅದು. ಅಲ್ಲಿ ಇನ್ನೂ ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ. ನೋಡಿ, ಪ್ರೆಸೆಂಟಾಗಿ ಎಕ್ಸ್ಪ್ರೆಸ್ ಗಾಡಿಗಳು ಯಾವ ನಿಂತ್ಕೊಂಡಿಲ್ಲ ಅಲ್ಲಿ, ಎಲ್ಲ ಗ್ರಾಮಾಂತರ ಸಾರಿಗೆನೇ ಇರೋದು. ವೈ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ, ಉತ್ತರ ಕನ್ನಡ ವಿಭಾಗ, ಸಿರ್ಸಿ ಕೇಂದ್ರ ಬಸ್ ನಿಲ್ದಾಣ ಅಂತ ಬೋರ್ಡ್ ಇದೆ. ಹಳೆ ಬಸ್ ಸ್ಟ್ಯಾಂಡ್ ಇದು ಫ್ರೆಂಡ್ಸ್ ಇದು. ನೋಡಿ ಯಾವ ಥರ ಇದೆ, ಸೂಪರ್ ಆಗಿದೆ ಒಟ್ಟಿನಲ್ಲಿ. ಈಗ ಜಸ್ಟ್ ಬಂದಿದೆ ಒಂದು ಗಾಡಿ, ಸಿರ್ಸಿ ಬೆಳಗಾವಿ ಗಾಡಿ ನೋಡಿ. ಅಲ್ಲಿ ಒಂದು ಗ್ರೀನ್ ಕಲರ್ ಗಾಡಿ ಸೆಂಟ್ರಲ್ಲಿ ಕಾಣಿಸ್ತದಲ್ಲ ಅದು, ಈ ಗಾಡಿ ಗ್ರೀನ್ ಕಲರ್ ಏನು ಕಾಣಿಸ್ತದೆ ಅದು ಗಾಡಿ ಸಿರ್ಸಿ ಬೆಳಗಾವಿ. ಈಗ ಒಂದು 9:05 ಟೈಮು, ಈಗ ಬಂದಿರೋ ಗಾಡಿ. ಯಾವತ್ತು ಓಪನಿಂಗ್ ಇದೆ ಗೊತ್ತಿಲ್ಲ, ಇನ್ನೂ ಯಾವುದೂ ಇನ್ಫಾರ್ಮೇಷನ್ ಮಾಹಿತಿ ಇಲ್ಲ. ಎಲ್ಲ ಒಳಗಡೆ ಎಲ್ಲ CC road ಮಾಡಿದ್ದಾರೆ. ಪ್ಲ್ಯಾಟ್ಫಾರ್ಮಲ್ಲಿ ಸ್ವಲ್ಪ ಕೆಲಸ ಇರ್ಬೇಕು ಅನ್ಕೊಂತ, ಅಲ್ಲೆಲ್ಲ ಮಣ್ಣು ಹಂಗೆ ಹಂಗೆ ಬಿಟ್ಟಿದ್ದಾರೆ. ಅದೊಂದು ಸ್ವಲ್ಪ ಆಯ್ತಪ್ಪ ಅಂದ್ರೆ ಬಸ್ ಸ್ಟ್ಯಾಂಡ್ ಓಪನಿಂಗೆ.